ಹಿಂದಕ್ಕೆ ನಡಿ, ನಡಿ ಹಿಂದಕ್ಕೆ. ಹಾಗೆ ಬಾ ಹಿಂದಕ್ಕೆ ಈಗ ಬಾ.
ಆ ಸಂಧಿ ಲೈಟ್ ಇಲ್ಲೇ ಕಾಣಿಸ್ತೈತೆ ನೋಡಿ.
ಇಲ್ಲಿ ಡೋರ್ ಐತಲ್ಲ ಗ್ರಿಲ್ಲು.
ಸರಿ ಸರಿ.
ಯಾರು ಪೂಜಾರಿ?
ಇಲ್ಲ ಇಲ್ಲ,
ಯಾರು?
ರವಿ ಅನ್ಕೊಂಡು.
ಬಾಲ.
ಯಾರು ರವಿ ಅನ್ಕೊಂಡು.
ಅದು ಮನೆ ಆಯ್ತು, ಮನೆದ ಕ್ಲೀನ್ ಮಾಡೋದು ಒಂದು ಅಂಗಡಿ ಕಟ್ಟಿದ್ನಲ್ಲ, ಅಲ್ಲಿ ಗಲೀಜಿತ್ತಲ್ಲ, ಅಲ್ಲಿಂದ ಬಂದಿರೋದು.
ಎಲ್ಲಿ?
ಅಲ್ಲಿ ಪಕ್ಕ ಅದೆಲ್ಲ ಕ್ಲೀನ್ ಮಾಡೋ ಒಂದು ಅಂಗಡಿ ಕಟ್ಟೋರಲ್ಲ, ಅಲ್ಲಿಂದ ಬಂದಿರೋದು.
ಹಾಂ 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 ಹಾಂ. ಹಾಂ, ಲೋ ಸಂಜೆ ನಾನು ಹೇಳಿಲ್ವ? ಇಲ್ಲ ಅಂದಲ್ಲ ನೀನು. ಅಪ್ಪನೂ ನೀನು ಕರ್ಕೊಬರಕ್ ಗೊತ್ತಿತ್ತು ಪಾಪ.
ಅವ್ನು ನಾಲ್ಕು ಹೋಗಿಲ್ಲ ಅದು.
ಆಗ ನೋಡೋದು ಹೆಂಗೆ ಹೆಂಗೆ ಅಂದ್ರೆ
ಅದಕ್ಕೇನೆ ಡೋರ್.
ಇದು ಡೋರ್ ಎತ್ತಲಾಗ ತಗಲಾಕೊಂಡಿರೋದು ಹೆಂಗೆ?
ಇಲ್ಲ, ಒಳಗೋಯ್ತಲ್ಲ,
ಹೋಗ.
ಹಾಂ,
ಒಳಗೋಯ್ತು.
ಅಲ್ಲ ಡೋರ್ ಹಿಂಗೆ.
ಡೋರ್ ಇಲ್ಲ ಇಲ್ಲ, ಅದು ಹಿಂದೆ ಕೀಚೆನೆ ಇತ್ತು, ಒಳಿಕೊಂಟೈತೆ ಅಂತ ಡೋರ್ ತೆಗೆದು.
ಹಾಂ,
ಡೋರ್ ಎತ್ತಲಣ್ಣ?
ಬೇಡ ಬೇಡ ಬೇಡ.
ಅವಾಗ ಈಗ ಈಗೀಗ ಮ್ಯಾಕ್ ಒಯ್ದದು
ಅಲ್ಲ, ಒಂಚೂರು ಎತ್ತಲ ಡೋರ್ ಅಂತ.
ಏ ತಗಲಾಕೊಂಡೈತೆ ಅದು.
ತಗ್ಲಾಕೊಂಡದೆ.
ತಗ್ಲಾಕೊಂಡು.
ಹ್ಞೂ,
ಇಲ್ಲ, ಆ ಕಡೆಯಿಂದ ಏನೋ ತೆಗಿಯೋಣ ಡೋರು.
ಬೇಡ ರೀ. ಒಂದು ಕಡ್ಡಿ ಕೊಡಿ ಇದ್ರೆ.
ಬಡ್ಡಿ.
ಏನು ಹಂಚಿ ಕಡಿಬೇಕಣ್ಣ?
ಹಾಂ, ಯಾವ್ದಾನ ಕಡ್ಡಿ.
ಏಯ್, ಇದ್ಯಾಕು
ಇಲ್ಲಿ
ಕಡೆ ಐತೆ.
ಆ ಕಡೆಯಿಂದ ಡೋರ್ ಎತ್ಕೊಂಡು ಲಾಕ್ ತೆಗಿ.
ಅಲ್ಲ, ಅದು ಇದ್ದಿದ್ದು ಎಲ್ಲ
ಹೋಗಂಗೆ ಚಿನ್ನಿ ಒಳಕ್ಕೆ.
ಅಲ್ಲೇ ಐತೆ.
ನೀನು ಹೋಗ ಒಳಕ್ಕೆ, ಅದ್ರೊಳಗೆ ಹೋಗ, ಲೈಟ್ ಹಾಕು.
ಅದರಲ್ಲೇ ಅದ.
ಅಲ್ಲ.
ಐತಲ್ಲಮ್ಮ, ಇಲ್ಲಿ ಹಿಂದೆ ಐತೆ ಅದ್ರಲ್ಲಿ.
ಬಾಯಲ್ಲ ನಾಗಪ್ಪ, ಯಾಕಪ್ಪ
ಇಲ್ಲಿ
ಅಲ್ಲಲ್ಲ, ಹೋಗಿದ್ದದು ಇಲ್ಲಿ ಹೋಗಿದ್ದು, ಇಲ್ಲಿ ಹೋಗಿದ್ದು, ಅಲ್ಲಿ
ಅಲ್ಲೋಗಿದ್ದೀನ? ಹ್ಞೂ,
ಹ್ಞೂ
ಆ ತೂತಲ್ಲಿ, ಈ ತೂತಲ್ಲಿ.
ತಗಲಾಕ.
ಹ್ಞೂ ಇಲ್ಲಿ ಹೋಗಿದ್ದು.
ಏ ಕೈ ಹಾಕ್ಬೇಡ್ರಿ.
ತೋದೈತಲ್ಲಿ ಇಲ್ಲಿ ಇಲ್ಲೋಗೋದು.
ಕಸ್ತೀನಿ ಬೈಕ್ ಮಾಡ್ತೀನಿ.
ಇದು ಯಾವ ಪದರಣ ಈ ಸೈಡ್ ಕೊಂಡೋಗೋದು.
ಇದು ಒಂದು ಮೂಲೆಗೆ ಮನೆಗೆ ಬಂತು,
ಆ ಟೈಪ್ ಡೋರ್ ನೋಡಿ.
ಇಲ್ಲಿ ಒಳ್ಕೊಂಡೋಯ್ತು. ಹಂಗೆ ಅದು ಡೋರು ತೆಕ್ಕೊಂಡು ಇಲ್ಲಿ ಒಳಗೆ ನೋಡಿದ್ರೆ ಹಾಂ, ಬಾಲ ಅಲ್ಲಿ ಕೊಂಡೋಯ್ತು.
ನೀನು ಯಾಕೆ ಆ ಡೋರ್ಗೆ ಹೋದೆ? ಹಾಂ, ಈಗ ತಗ್ಲಾಕೊಂಡಿದ್ಯಾ, ಹೆಂಗೆ ತೆಗೀದಿನ್ನ? ಹ್ಞೂ, ನಾನು ನಿನ್ನ ಕೈಲಿ ತಗ್ಲಾಕೊಂಡ್ರೆ ನನ್ನ ಜೀವ ಹೋಯಿತು, ಈ ಸೆಟರ್ ಎತ್ತರೆ ನಿನ್ನ ಜೀವ ಹೋಯಿತು.
ಬಂತು, ಬಂತು ಮ್ಯಾಲ್ ಕೆತ್ತಲ್ಲ, ಇದು ಇದ್ರೊಳಗೆ ಕೊಂಡೋಯ್ತು,
ನಾನು ಹೆಂಗೆ ಕಾಪಾಡ್ಬೇಕು ಹೇಳು ಈಗ?
ಇದ್ರೊಳಗೆ ಕೊಂಡೋಯ್ತು.
ಹೆಂಗೆ ಕಾಪಾಡ್ಬೇಕು ಹೇಳು? ನಿನ್ನ ಜೀವಕ್ಕೇನಾಗಬಾರ್ದು, ನನ್ನ ಜೀವಕ್ಕೇನಾಗಬಾರ್ದು, ಆ ಥರ ನೀನು ಕಾಪಾಡಬೇಕು
ಇಲ್ಲಾಂದ್ರೆ ಪಕ್ಕ
ಯಾ ಇಲ್ಲ
ಅಂದರೆ ನಾನು ತುಂಬ ತಲೆ ಓಡಿಸ್ಬೇಕು. ಸರಿ ನಡಿ ಹಿಂದಕ್ಕೆ, ಹಿಂದಕ್ಕೆ ನಡಿ, ನಡಿ ಹಿಂದಕ್ಕೆ.
ಎತ್ತಿನ ಸೈಡ್ ತೆಗಿಯತ್ತೆ.
ಹಾಗೆ ಬಾ ಹಿಂದಕ್ಕೆ, ಈಗ ಬಾ ಬಾ ಹಂಗೆ ಹಿಂದಕ್ಕೆ ಬಾ.
ಅದು ಇಲ್ಲಿ ಏನು ಅದು ಗ್ಯಾಪ್ ಮಾಡ್ಬಿಟ್ಟ ಏನನ್ನು ಡೋರ್
ಬರ್ತಾ ಇದೆಯಾ ಬಾ, ಬರ್ತಾ ಇದೆಯಾ ಬಾ.
ಗ್ಯಾಪ್ ಮಾಡ್ಬಿಟ್ಟ.
ಕಚ್ತೀನಿ, ಹಿಂಗೆ ಕಚ್ತೀನಿ.
ಎಲ್ಲ ಮೇಲ್ಕೊಂಡೋದೆ ನೋಡು.
ನಡಿ ಹಿಂದಕ್ಕೆ, ಬಾ ಈಗ ಹಿಂದಕ್ಕೆ, ಹಿಂದಕ್ಕೆ ಬಾ, ಬಾ ಹಿಂದಕ್ಕೆ, ಬಾ ಹಿಂದಕ್ಕೆ. ಹ್ಞೂ, ಹೋಗಿ ಹಿಂದಕ್ಕೆ,
ಈ ನಡೆ ನೋಡಿ.
ಬಾ ಹಿಂದಕ್ಕೆ. ಬಂದೆ ನೋಡು, ಬಂದೆ ನೋಡು ರಾಜ.
ಇನ್ನೂ
ನೋಡ್ದಾ ಹುಷಾರಾಗೆ
ಪಾಪ ಮಕ.
ನೋಡಿದ್ರಲ್ವಾ ಎಷ್ಟು ಸೇಫಾಗಿದೆ ಅಂತ ತೆಗ್ದಿದ್ದು ಅಂದರೆ, ಈಗ ಒಂದು ಚೂರು ಕೂಡ ಇದಕ್ಕೆ ತೊಂದರೆ ಆಗದಿರಂಗೆ ತೆಗ್ದಿರೋದ್ರಿಂದ.
ಅಣ್ಣ, ಬಟ್ಟೆ ಬೇಕಾದ್ರೆ ಏನೋ ಒರ್ಸಕ್ಕೆ.
ಈ ಸೆಟ್ಟರ್ ಎತ್ಬಿಟ್ಟಿದ್ರೆ ತಲೆ ಲಜ್ಜೋಗೋದು ಹಂಗೆ. ಹಂಗೆ ಫೋಟೋ ಕ್ಲಿಕ್ ಮಾಡಿದೆ ಫೋಟೋಗಳು. ಹ್ಞೂ, ಎತ್ತು ಸೆಟ್ಟರ್ ಎತ್ತು ಜೊತೆ, ಸೆಟ್ಟರ್ ಎತ್ತು.
ಎತ್ಲಾ?
ಹಾಂ ಎತ್ತು. ಯಾರು ಫೋನ್ ಇದು?
ಏನ ಬಟ್ಟೆ ಬೇಕಣ್ಣ ಒರ್ಸಕ್ಕೆ?
ಹ್ಞೂ, ಚೂರು ಏನಾದರೂ ಎತ್ಬಿಟ್ಟಿದ್ರೆ ಹೊಂಟೋಗ್ಬಿಟ್ಟಿದೆ ಜೀವ.
ಈಗೇನು ಆಗಿಲ್ವಣ್ಣ?
ಯಾ
ಸರಿ.
ಅವೆಲ್ಲ ಆಟ ಆಡ್ತಿದ್ದಾರ ಅಂತ
ಏನು ಆಗ್ದಂಗೆ ತೆಗ್ದಿದ್ದೀವಲ್ಲ
ಹ್ಮ್ ಅದ ಹಂಗೆ ಬುಸ್ ಅಂದಿದ್ದು.
ನೋಡು. ಹ್ಞೂ, ಬುಸ್ ಅಂತ ಕಸ್ತದೆ.
ಬುಸ್ ಕಾಲ್ ಮೇಲೆ ಅರ್ಧೇಡ್ಕಿ ಅಂದ್ಬಿಟ್ಟೆ ನಾನು. ನಾವು
ಕಾಲ್ ಮೇಲೆ ಹರ್ಕೊಬಿಡ್ತಾ?
ಈ ಕಾಲ್ ಮೇಲೆ ಕಾಲ್ ನಡುಕ್ತಾ ದಿನ.
ಹಾಂ, ಚಪ್ಪಲಿ ಚಪ್ಪಲಿ ಹಾಕೊಳಕ್ ಹೋದ ಇವನು, ಲೈಟ್ ಹಾಕಿರ್ಲಿಲ್ಲ.
ಕತ್ತಾವೇನೋ ಉದ್ದಿದೆ ಕಣ.
ಇಲ್ಲ, ಗ್ರೀಸ್ ಅದು ಎಲ್ಲ ಗ್ರೀಸ್ ಅಲ್ವೇನ?
ಐಸ್ ನೋಡ್ದಂಗೆ ಹೊಡಿದ್ದು, ಚಕ್ ಅಂತ
ಗ್ರೀಸ್ ಅಲ್ವೇನಲ್ಲ?
ಅವತ್ತು ಒಬ್ಬ ಸಾಬ್ರವನ್ಗೆ ಸಾಬ್ರವನ್ ಬಂದ ಇಲ್ಲಿ ಫಸ್ಟ್ ಸ್ಟಾರ್ಟಿಂಗು ಮೊನ್ನೆಲಿದ್ದು ಇದು ಅವನು ಏಟ್ ಮಾಡ್ಬಿಟ್ಟ ಜೆ ಸಿ ಬಿ
ಹಾಂ ಹಾಂ,
This is
ಅಂತ.
ಹೌದಾ?
ಅದು ಗೋರ್ಮೆಂಟ್ ಮಾಡೋರು.
ತೊಟ್ಟಿಲ್ ಬಿದ್ದೋಯ್ತು ಹೋಗಿ.
ಹಾಂ, ಅಂದರೆ ಸ್ವಲ್ಪ ತಲೆ ಓಡಿಸ್ಬೇಕಷ್ಟೇ, ಆ ಥರ ಬಿಡಬಾರ್ದು, ನಿಧಾನಕ್ಕೆ ಮಾಡ್ಕೋಬೇಕು.
ಹಾಂ ಹಾಂ.
ನೋಡಿ, ಅವ್ನ ಮೂತಿ ಸೊಟ್ಟಾಗೈತೆ, ಮೂತಿ ತಗ್ಲಾಕೊಂಡಿತ್ತು ಅವನಿಗೆ. ಒಂದು ಬಾಟ್ಲು ಕೊಡಿ, ಚಾಕ್ಲೇಟ್ ಬಾಕ್ಸ್.
ಬಾಕ್ಸ್ ಎತ್ಕೊಬರಕ್ಕೆ ಮೇಲೆ ಒಂದು
ಹಂಗೆ ಒಂಚೂರು ಕೊಬ್ಬರಿ ಎಣ್ಣೆ ಒಂದು ಬಾಕ್ಸ್, ಸ್ವಲ್ಪ ಕೊಬ್ಬರಿ ಎಣ್ಣೆ.
ಏಯ್ ಹೋಗೋ ಬೇಗ. ನಾ ಫಾಸ್ಟಾಗಿರ್ತೈತಲ್ಲ ಅಣ್ಣ.
ಹ್ಞೂ ಈ ಈ ವಯಸ್ಸು ಹಾವುಗಳೆಲ್ಲ ತುಂಬ ಆಕ್ಟಿವ್ ಇರ್ತವೆ.
ಏ ಬುಸ್ ಬುಸ್ ಅನ್ನೋದು.
ಈಗ ಏನಾದರೂ ಒಂದು ಗದಿನ ಕಡೆ ಹಚ್ಕೊಡಿ, ತೂತ್ ಮಾಡೋಣ, ಇಲ್ಲ ಸೀಸರ್ ಇದ್ರೆ ಕಟಿಂಗ್.
ಇಲ್ಲಿದ್ರು ಅಂತ ಸ್ಟಾರ್ಟ್ ಕೊಡು ಒಂದ್ಸಲ.
ಹ್ಞೂ
Thanks ಅಣ್ಣ.
ಹ್ಞೂ ತಗ್ಲಾಕ ಹೊಡಿತಾರೆ.
M S L Kanakapura Kanakapura circle ಹಿಂಭಾಗ ವಿನೋದ್ ಅಂತ.
ನಿಮ್ಮ ಹೆಸರು? ವಿನೋದ್ ಅಂತ.
ಸರಿ ಸ್ನೇಹಿತರೆ, ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜೈ.